BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಇಂಥ ನೀಚ ಕೆಲಸ ಮಾಡೋಕ್ಕೆ ಹೋಗಬಾರ್ದು. ಆರು ಬಾರಿ ಶಾಸಕನಾಗಿದ್ದೀನಿ, ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ರಲ್ಲ, ಏನಾದ್ರು ದಾಖಲೆ ಇದೆಯಾ? ನನ್ನ ಮೇಲೆ ಯಾವುದೇ ದಾಖಲೆ ಇಲ್ದಲೆ ಬೆಂಗಳೂರಿನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿ ಇವತ್ತು ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ನೀವು ನೋಡಬೇಕು. ನನ್ನ ಆರು ಬಾರಿ ಶಾಸಕನಾಗಿದ್ದೀನಿ, ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ರಲ್ಲ, ಏನಾದ್ರು ದಾಖಲೆ ಇದೆಯಾ? ಯಾವ ರೀತಿ ಮಾಡಿದ್ರು ಬೆಂಗಳೂರಿನಲ್ಲಿ ಡಿ ಜಿ ಹತ್ರ ಕರೆಸಿ ಇಂಥದನ್ನ ಆದಾಗ ಇದು ದ್ವೇಷದ ರಾಜಕಾರಣಕ್ಕೆ ಒಂದು ನಾಂದಿ ಆಡುತ್ತೆ.
ಆಯ್ತು
ಇಲ್ಲಿ ಹೋಮ್ ಮಿನಿಸ್ಟರ್ ಕೂತವ್ರೆ, ಹೇಳಿ ಅವರು ಆ ಸತ್ಯ ಹೇಳಿ ಇದ್ರ ಮುಂದೆ ಇಂಥ ನೀಚ ಕೆಲಸ ಮಾಡೋಕ್ಕೆ ಹೋಗಬಾರ್ದು.
ಆಯ್ತು ಹೇಳಿದ್ರು.
ಅದನ್ನು ನಾನು ಖಂಡಿತವಾಗಿ ಇದನ್ನು ವಿರೋಧಿಸಬೇಕಾಗುತ್ತೆ. ಒಬ್ಬ ಶಾಸಕನ ಹಕ್ಕನ್ನು ಕೇಳುವಂಥ ಸನ್ನಿವೇಶ ಇದೆ.
ಆಯ್ತು,
ಬೇಕು ಅಂತೇಳಿ ಒಬ್ಬ ರಾಜಕೀಯದಲ್ಲಿ ಶಕ್ತಿ ನಮಗಿದೆ, ದಮನ ಮಾಡಬೇಕು. ಜಿಲ್ಲೆಯಲ್ಲಿ ರೇವಣ್ಣ ಪ್ರತಿ ಸಾರಿ ಆರು ಜನ ಶಾಸಕರು ಗೆಲ್ಲಿಸ್ಕೊಂಬರ್ತೇನೆ ಅಂತ ನನ್ನನ್ನು ಮಾಡಬೇಕು ಅಂತ ಮೈಸ್ ಬೆಂಗಳೂರಿಗೆ ಕರೆಸಿ ಡಿ ಜಿ ಆಫೀಸ್ನಲ್ಲಿ ಓಲಿ ದಾಖಲೆ ಇರಲಿ, ದಾಖಲೆ ಕೇಸ್ ರಿಜಿಸ್ಟರ್ ಮಾಡಲಿ, ಈ ಥರ ಇಂಥ ನೀಚ ಕೆಲಸ ಮಾಡಬಾರ್ದು ಅಂತ ಹೋಮ್ ಮಿನಿಸ್ಟರ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೀನಿ ಅಷ್ಟೇ.
ಓಕೆ ರೇವಣ್ಣ. ಆಯ್ತು, ಈಗ ನಿಮ್ಮ ವಿಷಯ ಮಾತಾಡ್ತೀರಾ, ಬಿಲ್ ವಿಷಯ ಮಾತಾಡ್ತೀರಾ? ಆಯ್ತು.